ನಮಸ್ಕಾರ ವೀಕ್ಷಕರೇ, ಈ ಹಿಂದೆ ನಮ್ಮ ಚಾನೆಲ್ನಲ್ಲಿ ಸಾವಯವ ಕೃಷಿಯನ್ನು ಅಳವಡಿಸಿಕೊಂಡು ಮಿಶ್ರ ಬೇಸಾಯ ಮಾಡಿರುವ ರೈತರೊಬ್ಬರ ಸಂದರ್ಶನವನ್ನು ನಿಮಗಾಗಿ ಬಿತ್ತರಿಸಿದ್ದೆವು. ಇಂದು ಸಾವಯವ ಕೃಷಿಯನ್ನು ಅಳವಡಿಸಿಕೊಂಡು ಬಂಜರು ಭೂಮಿಯನ್ನು ಹಸನಾಗಿಸಿ ತೆಂಗು, ಅಡಕೆ, ಕೋಕೋ, ಬಾಳೆ, ಹಲಸು, ಮಾವು, ಸೇಬು, ಸಪೋಟ ಮತ್ತು ಗೋಡಂಬಿ ಬೆಳೆಯನ್ನು ಬೆಳೆಯುತ್ತಿರುವ ವಿಜಯ ಕರ್ನಾಟಕ ಸೂಪರ್ ಸ್ಟಾರ್ ರೈತ ಎರಡು ಸಾವಿರದ ಇಪ್ಪತ್ತು ಪ್ರಶಸ್ತಿ ವಿಜೇತ ಕೆ ಆರ್ ನಗರ ತಾಲೂಕು ಹೆಬ್ಬಾಳು ಗ್ರಾಮದ ಎಚ್ ಕೆ ಸುಜಯ್ ಅವರ ಸಂದರ್ಶನವನ್ನು ನಿಮಗಾಗಿ ಪ್ರಸ್ತುತಪಡಿಸುತ್ತಿದ್ದೇವೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡುವ ಮುನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುತ್ತಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.
ಸರ್, ಏನು ಸರ್ ಗಿಡ ಇದು?
ಇದು ಸಿಮ್ಲಾ ಆ್ಯಪಲ್ಲು, ಆ್ಯಪಲ್ ಗಿಡ ಇದು.
ಆಪಲ್ ಗಿಡ.
ಹೌದು.
ಇದು ನಾಟಿ ಮಾಡ್ಬೇಕಾದ್ರೆ ಯಾವ ಥರ ಸರ್ ನಾಟಿ ಮಾಡಿದ್ರಿ?
ನಾಟಿ ಮಾಮೂಲಿ ಸಸಿ ಹೆಂಗೆ ನಾಟಿ ಮಾಡ್ತೀವಿ ಹಂಗೆ ತಂದು ಗುಂಡಿ ಹೊಡೆದು ಸತ್ತೆ ತುಂಬಿ ನಾಟಿ ಮಾಡಿದ್ದೀವಿ ಅಷ್ಟು ಬಿಟ್ಟರೆ ಇಲ್ಲ, ಏನೂ ಹಾಕಿಲ್ಲ, ಮನೆ ಗೊಬ್ಬರ ಏನೂ ಹಾಕಿಲ್ಲ, ಸತ್ತೆ ಹಾಕಿದ್ದೀವಿ, ಅದ್ರ ಮೇಲೆ ನಾಟಿ ಮಾಡಿದ್ದೀವಿ ಅಷ್ಟೇ.
ಹಾಂ ಹಾಂ. ಮನೆ ಗೊಬ್ಬರ ಏನಾದ್ರು ಹಾಕಿದ್ರಾ? ಹಾಂ ಹಾಂ ಹಾಂ. ಎಷ್ಟು ದಿನ ಆಯಿತು ಸರ್ ಇದು ನಾಟಿ ಮಾಡಿ? ಇದು
ಇದು ಐದು ತಿಂಗಳಾಗಿದೆ ಈಗ.
ಐದು ತಿಂಗಳು. ಎಷ್ಟು ದಿನಕ್ಕೆ ಇದು ಹಣ್ಣು ಬರುತ್ತೆ?
ಎರಡು ವರ್ಷಕ್ಕೆ ಬರುತ್ತೆ ಅಂತ ಹೇಳಿದ್ದಾರೆ.
ಎರಡು ವರ್ಷಕ್ಕೆ ಬರುತ್ತೆ ಅಂತ ಹೇಳಿದ್ದಾರೆ.
ಹ್ಞೂ, ಇದು ಮಲೇಷ್ಯಾ ಆ್ಯಪಲ್ ಇದು ಅಂತ ಇದು ಗಿಡ,
ಹಾಂ ಹಾಂ. ಇದೂ ಅದೇ ಥರ ನಾಟಿ ಮಾಡಿದ್ರಾ?
ಅದೇ ಥರ ನಾಟಿ ಮಾಡಿದ್ದೀವಿ.
ಎಷ್ಟು ಎಷ್ಟು ತಿಂಗಳಾಯಿತು ಸರ್ ನಟ್ಟಿದು?
ಇದು ಆರು ತಿಂಗಳಾಗಿದೆ ನಟ್ಟಿ. ಇದು
ಹಾಂ ಹಾಂ
ಅಂಜೂರ ಗಿಡ ಅಂತ ಇದು ಒಂದೊಂದೂವರೆ ವರ್ಷಕ್ಕೆ ಫಲ ಬರುತ್ತೆ ಅಂತ ಹೇಳಿದ್ದಾರೆ.
ಹಾಂ ಹಾಂ ಹಾಂ
ತಂದು ನಾಟಿ ಮಾಡಿದ್ದೀವಿ.
ಹಾಂ ಹಾಂ
ಇದು ತೋಟದಲ್ಲಿ ಎಲ್ಲ ಥರ ಹಣ್ಣು ಗಿಡನೂ ಒಂದೊಂದು ಒಂದೊಂದು ತಂದು ನೆಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ನಾಟಿ ಗಂಧಲ ಇದು.
ಹಾಂ ಹಾಂ ಹಾಂ
ದಿನ ಬಿಡುವಂಥದ್ದೆಲ್ಲ ಸ್ಟಾಕ್ ಮಾಡಿಟ್ಟಿರ್ತೀವಿ.
ಹಾಂ ಹಾಂ ಹಾಂ
ಅದು ಹಳೇದಾದಷ್ಟು ನಮಗೆ ಒಳ್ಳೆ ಜೀವಾಮೃತಕ್ಕೆ ಇನ್ನೂ ಅನುಕೂಲ ಆಗುತ್ತೆ.
ಹಾಂ ಹಾಂ ಹಾಂ
ಅದರಿಂದ ನಾವು ಎಷ್ಟು ಗಂಧಲ ಬರುತ್ತೆ ಎಲ್ಲ ಸ್ಟಾಕ್ ಮಾಡಿಟ್ಟಿರ್ತೀವಿ.
ಹ್ಞೂ ಹ್ಞೂ
ನಮ್ಗೆ ಯಾವಾಗ ಜೀವಾಮೃತ ಮಾಡಬೇಕು ಅಂತೀವಿ ಅವಾಗೆಲ್ಲ ಊದೂದಿ ಜೀವಾಮೃತ ಮಾಡ್ತೀವಿ.
ಹ್ಞೂ ಹ್ಞೂ Okay okay. ಮೋಸಂಬಿ ಗಿಡ, ದಾಳಿಂಬೆ ಗಿಡ, ಸೀಬೆ ಗಿಡ, ಮಾವಿನ ಗಿಡ, ಇದು ಸಪೋಟೊ ಗಿಡ, ಗೋಡಂಬಿ ಗಿಡ, ಕಿತ್ತಳೆ ಗಿಡ, ನೋಡಿ ವೀಕ್ಷಕರೇ, ಇದು ತುಂಬ ಬರಡು ಭೂಮಿ, ಕಲ್ಲು ಗುಡ್ಡಗಳಿಂದ ಕೂಡಿದಂಥ ಭೂಮಿ. ಇಂಥ ಭೂಮಿಯಲ್ಲೂ ಕೂಡ ಹಣ್ಣಿನ ಗಿಡಗಳನ್ನ ಬೆಳೆದು ಭೂಮಿನ ವೇಸ್ಟ್ ಆಗದೆ ನಮ್ಮ ರೈತರು ಬುದ್ಧಿವಂತಿಕೆಯಿಂದ ಈ ಥರ ಬೆಳ್ಕೊಂಡಿದ್ದಾರೆ. ಪಕ್ಕದಲ್ಲಿ ಸುಸಜ್ಜಿತವಾದಂಥ ಒಂದು ತೋಟನ ನಿರ್ಮಾಣ ಮಾಡಿದ್ದಾರೆ. ಅದು ಸಾವಯವ ಕೃಷಿ ಪದ್ಧತಿಯಿಂದ ತೋಟನ ನಿರ್ವಹಣೆ ಮಾಡ್ತಿದ್ದಾರೆ. ಸರ್, ಎಷ್ಟು ವರ್ಷ ಆಯಿತು ನಟ್ಟಿದು?
ಮೂರು ವರ್ಷ ಆಗಿದೆ ಸರ್.
ಹಾಂ ಹಾಂ. ಇದಕ್ಕೆ ಯಾವುದೇ ರಾಸಾಯನಿಕ ಗೊಬ್ಬರ ಯಾವುದೂ ಹಾಕಿಲ್ಲ?
ಏನು ಏನು ಕೊಟ್ಟಿಲ್ಲ ಸರ್.
ಓಕೆ ಸರ್.
ನಾವಿದು ಹೈಬ್ರಿಡ್ ಸಸಿ ತಂದು ಇಟ್ಬಿಟ್ಟು ನಾವು ಸಾವಯವ ಮಾಡಕ್ಕೆ ನಿಂತ್ಕೊಂಡ್ಮೇಲೆ ಏನಪ್ಪ ನಾವು ಈ ಥರ ನಾಟಿ ನಡ್ಬೇಕಾಯ್ತು ಈ ತೆಂಗಿನ ಸಸಿನ ಅಂತ ಅನಿಸ್ತು.
ಹಾಂ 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 ಹಾಂ
ಫಲ ಬರೋಕ್ಕೆ ಶುರು ಮಾಡಿದ್ಮೇಲೆ ಸಾವಯವದಲ್ಲಿ ಏನು ಬೇಕಾದ್ರೂ ಮಾಡ್ಬೋದು ಅನಿಸ್ತಾ ಇದೆ ಈಗ.
ಹಾಂ ಹಾಂ ಹಾಂ
ಗೊಬ್ಬರ ಹಾಕಬೇಕು, ಕೆಮಿಕಲ್ ಹಾಕಬೇಕು ಅಂತ ಹೇಳ್ತಾರಲ್ಲ, ನ್ಯಾಚುರಲ್ ಫಾರ್ಮಿಂಗಲ್ಲೇ ಚೆನ್ನಾಗಿ ಉತ್ತಮವಾದ ಬೆಳೆ ತೆಗಿಬೋದು ಅನಿಸ್ತಾ ಇದೆ ಈಗ.
ಹಾಂ
ನಾವು ಹೈಬ್ರಿಡ್ ಸಸಿ ಹಾಕ್ಬಿಟ್ವಲ್ಲ, ನಾವು ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತಾ ಇದೀವಲ್ಲ ಅನ್ನೋದೊಂದು ಕೊರಗಿತ್ತು ನಮಗೆ.
ಹೌದು. ಹ್ಞೂ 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 ಹಾಂ ಹಾಂ ಹಾಂ
ಆಮೇಲೆ ಮಧ್ಯದಲ್ಲಿ ಒಂದು ಸಾಲು ನೆಟ್ಟಿದ್ದೀವಿ ಈಗ ನಿಧಾನಕ್ಕೆ.
ಹಾಂ ಹಾಂ ಹಾಂ. ಬನ್ನಿ ವೀಕ್ಷಕರೇ, ಇಲ್ಲಿ ನಮ್ಮ ರೈತರೊಬ್ಬರಿದ್ದಾರೆ. ಇವರು ಬರಡು ಭೂಮಿನ ಹಸಿರು ಮಾಡಿದ್ದಾರೆ. ಈ ಈ ಒಂದು ಭೂಮಿನಲ್ಲಿ ಹಲವಾರು ಥರದ ಬೆಳೆಗಳನ್ನ ಬೆಳೆದಿದ್ದಾರೆ. ಅವರ ಅನುಭವನ, ಕೃಷಿ ಅನುಭವನ ತಿಳ್ಕೊಳ್ಳೋಣ ಬನ್ನಿ.
ಖುಷಿ ವ್ಯವಸಾಯ ಆಗತ್ತೆ ಭೂಮಿಗೆ ಅಂತ ರೈತರು. ನಮಸ್ಕಾರ, ನಾನು ಸುಜಯ್ ಅಂತೇಳಿ, ಹೆಬ್ಬಾಳ್ ಕೊಪ್ಪಲು, ಕೆ ನಗರ ತಾಲೂಕು ಫಾರ್ಮರ್.
ಹ್ಞೂ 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 ಹ್ಞೂ
ನಾನು ತೋಟ ಮಾಡಬೇಕು ಅಂತ ಉದ್ದೇಶ, ಮೊದಲೆಲ್ಲ ತೋಟ ಏನು ಉದ್ದೇಶ ಇತ್ತಿಲ್ಲ. ಈಗ ಮೂರು ವರ್ಷದಿಂದ ತೋಟ ಮಾಡಬೇಕು ಅಂತ ಉದ್ದೇಶದಿಂದ ಮಾಡಿದೆ ನಾನು.
ಹ್ಞೂ ಹ್ಞೂ
ನಮ್ಮದು ಕಲ್ಲು ಭೂಮಿ, ಸ್ವಲ್ಪ ಇಲ್ಲೆಲ್ಲ ದನ ಬರಡು ಭೂಮಿ ಆಗಿತ್ತು, ದನ ಗಿನ ಮೇಯಿಸ್ತಾಯಿದ್ರು.
ಬರಡು ಭೂಮಿ ಆಗಿತ್ತು. ಹ್ಞೂ ಹ್ಞೂ ಹ್ಞೂ
ನಮ್ಮ ತಂದೆ ಎಲ್ಲೋ ಚೆನ್ನಾಗಿರೋ ಭೂಮಿ ಸ್ವಲ್ಪ ಉಳಿಸಿ ಅದು ಇದು ಮಾಡ್ತಿದ್ರು. ಹತ್ತು ಎಕರೆ ಭೂಮಿನೂ ಸ್ವಲ್ಪ ಮಾಡೋಕ್ಕಾಗ್ತಿತ್ತಿಲ್ಲ, ಉಳುಮೆ ಮಾಡೋಕ್ಕೆ ಆಗ್ತಿತ್ತಿಲ್ಲ.
ಹ್ಞೂ
ಅದರಿಂದ ನಾವೇನು ಮಾಡೋದು ಅಂದರೆ, ಈ ಭೂಮಿಗೆ ಏನಾದ್ರು ಒಂದು ಮಾಡಿ ಒಂದು ಒಳ್ಳೇದು ಮಾಡಬೇಕಲ್ಲ ಅಂತೇಳಿ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ಮೀಟಿಂಗ್ ಆದಾಗೆಲ್ಲ ನೋಡ್ತಾನೆ ಇದ್ದೆ ನಾನು. ನಾನೇನು ಮಾಡಿದೆ, ನ್ಯಾಚುರಲ್ ಫಾರ್ಮಿಂಗು ಮಾಡಿದ್ರೆ ನನ್ನ ತೋಟಕ್ಕೆ ಏನಾದ್ರು ಮಾಡುವ ಉದ್ದೇಶ ಇದೆ ಅಂತೇಳಿ ಯೋಚನೆ ಮಾಡಿ ನಾನೇ ಪ್ಲ್ಯಾನ್ ಹಾಕಿ ಮಾಡಿದೆ. ಇದು ಅಡಿಕೆ, ಬಾಳೆ, ತೆಂಗು, ಕೊಕ್ಕೋ ಇವೆಲ್ಲ ನ್ಯಾಚುರಲ್ ಆಗಿ ಏನು ಮಾಡಬೇಕು ಅಂತ ನಾಟಿ ಮಾಡಿಸ್ದೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಮಟ್ಟ ಸಮತಟ್ಟು ಮಾಡಿ ಒಂದೇ ದಪ್ಪ ನಾಟಿ ಮಾಡಿದ್ದು ನಾನು.
ಹ್ಞೂ ಹ್ಞೂ
ಅಡಿಕೆ ಆಗಿರ್ಬೋದು, ಬಾಳೆ ಆಗಿರ್ಬೋದು, ತೆಂಗು ಮೂರನ್ನೂ ಒಂದೇ ದಿನ, ಒಂದು ಮೂರು ದಿನದಲ್ಲಿ ಜಾಸ್ತಿ ಹೇಳೋಕೆ ಒಂದೇ ದಿನ ನಾಟಿ ಮಾಡಿಸಿದ್ದು.
ಹ್ಞೂ ಹ್ಞೂ
ಅವತ್ತಿಂದ ಇವತ್ತುವರೆಗೂ ಒಂದು ಉಳುಮೆ ಇಲ್ಲ ನನ್ನ ಭೂಮಿಗೆ.
ಹ್ಞೂ ಹ್ಞೂ
ಏನೂ ಕೆಮಿಕಲ್ ಹಾಕಿಲ್ಲ, ಗೊಬ್ಬರ ಹಾಕಿಲ್ಲ, ಏನೂ ಮಾಡಿಲ್ಲ ನಾವು ಇದುವರೆಗೆ.
ಹ್ಞೂ ಸಾವಯವ ಕೃಷಿನ ಪದ್ಧತಿನ ಅಳವಡಿಸ್ಕೊಂಡಿದ್ದೀರಾ?
savayava krishi, ಸಾವಯವ ಸಾವಯವ ಕೃಷಿ ಪದ್ಧತಿ ಅನುಭವಿಸಿದ್ದೀವಿ.
ಹ್ಞೂ ಹ್ಞೂ
ನ್ಯಾಚುರಲ್ ಫಾರ್ಮಿಂಗ್ ಉಳುಮೆನೇ ಇಲ್ಲ. ನ್ಯಾಚುರಲ್ ಫಾರ್ಮಿಂಗ್ ಅಂದರೆ ಸಾವಯವಕ್ಕಿಂತ ಅಂದರೆ ಉಳುಮೆನೇ ಮಾಡಿಲ್ಲ ನಮ್ಮ ಭೂಮಿಗೆ.
ಹಾಂ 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 ಹ್ಞೂ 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 ಹ್ಞೂ
ಅಕ್ತೆ ಮಾಡೋದು, ಇನ್ನೊಂದು ಮಾಡೋದು ಏನು ಮಾಡಿಲ್ಲ. ನಮ್ಮ ಕಳೆ ಹುಟ್ರೆ ಏನೋ ಒಂದು ಖುಷಿ, ಕಳೆ ಹುಟ್ಲಿ ನಮ್ಮ ಭೂಮಿಲಿ ಅನ್ನೋ, ನಮಗೆ ಗೊಬ್ಬರ ಆಗುತ್ತೆ ಅನ್ನೋ ಉದ್ದೇಶ. ಒಂದು ಸ್ವಲ್ಪ ನಳ್ಳಾಗಿ ಮೊದಲೆಲ್ಲ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಳೆ ಜಾಸ್ತಿ ಹುಡ್ತಿತ್ತು.
ಹ್ಞೂ ಹ್ಞೂ
ಈಗ ಸ್ವಲ್ಪ ಎತ್ತರ ಗಿಡಗಳು ಬೆಳೆದಂಗೆ ಬೆಳೆದಂಗೆ ಕಳೆ ಕಮ್ಮಿ ಆಗ್ತಾಯಿದೆ ನಮ್ಮ ತೋಟದಲ್ಲಿ.
ಹ್ಞೂ ಹ್ಞೂ
ನಮ್ಮ ಕಳೆ ಹುಟ್ಟಷ್ಟು ಆಮೇಲೆ ಈಗ ಇತ್ತೀಚೆಗೆ ಏನು ಮಾಡ್ತೀವಿ ಅಂದರೆ, ನಮ್ಮ ಗೊಬ್ಬರ ಆಗಲಿ ಅಂತ ಹಬ್ದಡ್ನಿ ಥರ ಕಾಳು ಹಾಕೋದು ಭೂಮಿಗೆ ಒಂದೊಂದಲ್ಲ ಒಂದೊಂದು ಅದೆಲ್ಲನೂ ಉಪಯೋಗಿಸ್ಕೊಂಡು ಮಾಡ್ಕೊ ಬಂದಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅದರೊಳಗೆ ನಾವು ಈಗ ಬಾಳೆ ನಾಲ್ಕನೇ ಬೆಳೆ ಕಟಾವಾಗ್ತಾ ಇದೆ. ಏನು ನಾವು ಒಂದು ಕೆಮಿಕಲ್ ಹಾಕಿಲ್ಲ, ಔಷಧಿ ಹಾಕಿಲ್ಲ. ಈಗಲೂ ಒಂಬತ್ತು ಕೆ ಜಿ ಹತ್ತು ಕೆ ಜಿ ಅವರೇಜಲ್ಲಿ ಬರ್ತಾ ಇದೆ ನಮ್ಮ ಬಾಳೆ. ನಾಲ್ಕನೇ ಬೆಳೆ ಬರ್ತಾ ಇದೆ, ಇನ್ನೂ ತೆಗ್ದಿಲ್ಲ. ನಾವು ಮೂರನೇ ವರ್ಷದಲ್ಲಿ ಹಾಕಿದ ಬೆಳೆ ನಾಲ್ಕನೇ ಬೆಳೆ ಕಟಾವು ಬರ್ತಾ ಇದೆ ಬಾಳೆ. ನಾವು ಏನು ಮುಂದಕ್ಕೆ ಜೀವಾಮೃತ ಮಾಡ್ತೀವಿ, ಜೀವಾಮೃತ ಮಾಡಿಬಿಡ್ತಾ ಇದ್ದೀವಿ ಭೂಮಿಗೆ.
ಜೀವಾಮೃತ ಯಾವ ಥರ ತಯಾರು ಮಾಡ್ಕೊತೀರಿ ಸರ್?
ಜೀವಾಮೃತ ತಯಾರು ಮಾಡೋಕ್ಕೆ ನಾವು ಎರಡು ಕೆ ಜಿ ಬೆಲ್ಲ, ಅದೇ ಕೆಮ್ಮು ಕಪ್ ಕಪ್ಪೆಲ್ಲ ತೊಗೋಬೇಕು, ಎರಡು ಕೆ ಜಿ ಬೆಲ್ಲ. ಏನು ಎಣ್ಣೆ ಆಗೋ ಬೇಳೆ ಆಗೋವಂಥ ಪದಾರ್ಥ, ತಡ್ನಿ ಕಾಳು ಇರ್ಬೋದು, ಹುಳ್ಳಿ ಕಾಳು ಇರ್ಬೋದು, ಏನು ಕಡಲೆ ಹಿಟ್ಟು ಇರ್ಬೋದು, ಯಾವ್ದಾರ ಸಾಗಿ ಬೇಳೆ ಎಣ್ಣೆ ಆಗೋ ಅಂಶ ಬಿಟ್ಟು ಬೇಳೆ ಆಗೋವಂಥ ಪದಾರ್ಥ ಇಟ್ಟು ಯಾವ್ದಾರ ಎರಡು ಕೆ ಜಿ ಇಟ್ಟು, ಗಂಧಲ, ನಾಟಿ ಹಸುವಿನ ಗಂಧಲ ಒಂದು ಹತ್ತು ಲೀಟ್ರು, ಒಂದು ಹದಿನೈದು ಕೆ ಜಿ ತೊಪ್ಪೆ ಒಂದು ಇನ್ನೂರು ಲೀಟ್ರಿಗೆ ಹಾಕಿ ಅದಕ್ಕೆ ನಮ್ಮ ಬದುವನ್ನ ಮಣ್ಣನ್ನ ಒಂದು ಇಡೀ ಬಕ್ಸೆ ಅದಕ್ಕೆ ಮಣ್ಣು ಹಾಕಿ ಅದನ್ನ ದಿನ ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ರೊಟೇಷನ್ ಮಾಡಿ ಅದು ತಿರುಗಿ ಅದು ನಾಲ್ಕು ದಿನ ಐದು ದಿನ ಆದಮೇಲೆ ಅದು ಜೀವಾಣುಗಳೆಲ್ಲ ಉತ್ಪತ್ತಿ ಆಗಿರ್ತವೆ.
ಓಕೆ.
ಅದನ್ನ ನಾವು ತೋಟಕ್ಕೆ ಅಲ್ಲಲ್ಲಲ್ಲೇ ಹೆರ್ಚ್ಕೊಂಡು ಹೆರ್ಚ್ಕೊಂಡು ಎಲ್ಲಿ ಭೂಮಿ ಹಸಿ ಇರುತ್ತೆ ಅಲ್ಲಿ ಎಲ್ಲ ಉಯ್ಕೊಂಡು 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 ಹಾಕೊ ಬಂದಿದ್ವಿ ಇದುವರೆಗೆ. ಅದು ಬಿಟ್ಟರೆ ನಾವು ಇನ್ನೊಂದು ಹೊಸ್ದಾಗಿ ಏನಂದರೆ, ನಾನೆಲ್ಲೋ ಬೇರೆ ಕಡೆ ಮಾಡಿದ್ದು ನೋಡಿದ್ದೆ, ಪ್ರಾಣಿ ಸತ್ತು ಪ್ರಾಣಿನ ವೇಸ್ಟ್ ಮಾಡಬಾರ್ದು ಅಂತೇಳಿ ಅವ್ರೇನೋ ಮಾಡಿದರು. ಅದೇ ಥರ ನಾವು ಯಾಕೆ ಮಾಡಬಾರ್ದು ಅಂತೇಳಿ ನಮ್ಮನೆ ಒಂದು ಹಸು ಗಬ್ಬಾಗಿರೋ ಹಸು ತೀರೋಯ್ತು. ಅದು ಸುಮಾರು ಸಣ್ಣ ಕರುನಲ್ಲಿ ಮಾಡಿದ್ರು, ನಾನು ನೋಡಿದ ಯೂಟ್ಯೂಬಲ್ಲಿ. ದೊಡ್ಡದಾಗಿರೋದ್ರಿಂದ ಮೂರು ಡ್ರಮ್ಗೆ ಕಟ್ ಮಾಡಿ ಹಾಕ್ಸ್ತಿ ಅದು.
ಸರಿ.
ಒಂದು ಐವತ್ತು ಕೆ ಜಿ ಐವತ್ತು ಕೆ ಜಿ ಬರ್ತಿತ್ತು ಅದು, ಹೆಚ್ಚು ಕಡೆ ಮೂರು ಡ್ರಮ್ ನೂರ ಒಂದೂವರೆ ಕ್ವಿಂಟಾಲ್ ಬರ್ತಿತ್ತು. ಮೂರು ಡ್ರಮ್ಗೆ ಹಾಕ್ಸಿ ಅದಕ್ಕೆ ಅದಕ್ಕೆ ಐವತ್ತು ಅದು ಏನು ತೂಕ ಇದೆ ಅದಷ್ಟು ಬೆಲ್ಲ, ಐವತ್ತು ಕೆ ಜಿ ಬೆಲ್ಲ, ಅದೇನು ಹಸು ಒಂದು ಡ್ರಮ್ಗೆ ಹಾಕ್ತೀವಿ. ಮೂರು ಡ್ರಮ್ ಮಾಡಿದೆ, ಐವತ್ತು ಕೆ ಜಿ ಬೆಲ್ಲ, ಒಂದು ಐವತ್ತು ಲೀಟ್ರ್ ಗಂಧ, ಇಪ್ಪತ್ತು ಕೆ ಜಿ ತೊಪ್ಪೆ, ನಾವು ಬೇಯಿಸಿರೋ ಬೂದಿ ಬೂದಿ, ಆಮೇಲೆ ಹುಳಿ ಮಜ್ಜಿಗೆ, ಪಪ್ಪಾಯ, ಬಾಳೆಹಣ್ಣು, ಆಮೇಲೆ ಅದಕ್ಕೆ ಅದೆಲ್ಲ ಹಾಕಿ ಮೂಳೆಗಳೆಲ್ಲ ಬರೋ ಇದಾಗಲಿ ಅಂತ ಕರಗಲಿ ಅಂತ ಯೂನಿ ಎಂಜೈಮ್ ಗುಳಿಗೆ ಅಂತ ಹೇಳಿ ಅದಕ್ಕೆ ಐವತ್ತೈವತ್ತು ಮಾತ್ರೆಗಳ ಒಂದೊಂದು ಡ್ರಮ್ಗೆ ಹಾಕಿದೀವಿ ಅದಕ್ಕೆ.
ಹೌದು
ಇನ್ನು ಅದು ಇನ್ನೂ ಓಪನ್ ಮಾಡಿಲ್ಲ ನಾವು ಡ್ರಮ್, ಅದು ಮೂರು ತಿಂಗಳಾಗಿದೆ, ಮೂರು ತಿಂಗಳಾಗಿದೆ ಅದು ಮಾಡಿ. ಈಗ ಅದು ಒಂದು ಅದು ಭಾಳ ಜೀವಾಣುಗಳು ಈ ಜೀವಾಮೃತಕ್ಕಿಂತ ಇನ್ನೂ ಪವರ್ಫುಲ್ ಅಂತ ಹೇಳ್ತಾರೆ ಅದು. ಅದು ಮಾಡಿದೀವಿ, ಅದು ಇನ್ನೂ ಬಿಟ್ಟಿಲ್ಲ, ಈಗ ಬಿಡಬೇಕದು. ಅಷ್ಟು ಮಾಡಿದೀವಿ ನಮ್ಮ ತೋಟಕ್ಕೆ. ನಾವು ಅಲ್ಲಿ ಇಲ್ಲಿ ನೋಡೋದು ಮಾಡೋದು. ಕೊಕ್ಕೋ ಹಾಕಿದ್ದೀವಿ, ಸಾವಿರದ ಎಂಟುನೂರು ಗಿಡ ಇದೆ. ಅದು ಅದು ಲೇಟಾಗಿ ಹಾಕಿದೆ ಕೊಕ್ಕೋ, ಈಗ ಒಂದೂವರೆ ವರ್ಷ ಆಗಿದೆ ಕೊಕ್ಕೋ ಗಿಡ ಹಾಕಿ ನಾನು.
ಕೊಕ್ಕೋ ಚೆನ್ನಾಗಿ ಬಂದಿದೆ.
ಡಿ ಜೆ ಅಂತೇಳಿ ನಮಗೆ ಲೋಕಲ್ ಹಾಕ್ಬೇಕಾಯ್ತು ನಾನು ಆ್ಯಕ್ಚುಲಿ. ಹೈಬ್ರಿಡ್ ಹಾಕ್ತೆ, ಅದು ನಾವು ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತಾ ಇರೋದ್ರಿಂದನೂ ಅದು ನಾವು ಜಾಸ್ತಿ ಕೆಮಿಕಲ್ಲು ಗೊಬ್ಬರ ಎಲ್ಲ ಕೊಡೋಕ್ಕಾಗದಿರೋದ್ರಿಂದನೂ ಇದು ಇರೋದ್ರಲ್ಲಿ ಚೆನ್ನಾಗಿದೆ.
ಮೂರು ವರ್ಷಕ್ಕೆ ಫಲ ಬಂದಿದೆ. ನೀವು ತೆಂಗು ನೋಡ್ಬೋದಲ್ಲಿ ಒಂಬಳೆ ಕಡ್ದು ಕಾಯಿ ಬಂದಿದೆ ಅಲ್ಲೇ ಮೂರು ವರ್ಷಕ್ಕೆ.
ಹ್ಞೂ ಹ್ಞೂ
ನಮ್ಮ ನಾಟಿನೇ ಆಗಿ ನಾವು ಸಾ ನ್ಯಾಚುರಲ್ ಫಾರ್ಮಿಂಗ್ ಮಾಡೋದ್ರಿಂದ ನಾವು ಅತಿಯಾಗಿ ಗೊಬ್ಬರ ಕೊಡೋದು ಏನು ಮಾಡೋದ್ರಿಂದ ನಾನು ಬರಲ್ಲ ಅಂದ್ಕೊಬಿಟ್ಟಿದ್ದೆ. ನಾನು ತಪ್ಪು ಮಾಡ್ದಲ್ಲ ಅದೊಂದು ವಿಷಯದಲ್ಲಿ, ಹೈಬ್ರಿಡ್ ಹಾಕಿದ್ನಲ್ಲ ಕೋ ತೆಂಗು ಅಂತ ತಿಳ್ಕೊಂಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಹೈಬ್ರಿಡ್ ಆದ್ರೂ ನಾವು ನ್ಯಾಚುರಲ್ ಫಾರ್ಮಿಂಗಲ್ಲಿ ಉತ್ತಮವಾಗಿ ಬೆಳೆ ಬರ್ಬೋದು, ಚೆನ್ನಾಗಿ ಬರ್ತಾಯಿದೆ ಅನ್ನೋ ಅನ್ನಿಸ್ತಾ ಇದೆ ಈಗ ನಮ್ಮ ಮನಸ್ಸಲ್ಲಿ. ನಾನು ಮನಸ್ಸಲ್ಲಿ ಕೊರಗಿತ್ತು ಅದೊಂದು, ಯಾಕೆ ಹಾಕಿಬಿಟ್ಟೆ ನಾನು ತೆಂಗು ಮೂರು ವರ್ಷ ಬೆಳೆ ಬರುತ್ತೆ ಅಂದ್ಕೊಂಡು ಅಂತ ಅನ್ನೋದಿತ್ತು.
ಹ್ಞೂ
ತೆಂಗು ಚೆನ್ನಾಗಿ ಬರ್ತಾಯಿದೆ.
ಅಂದರೆ ಸಾವಯವ ಕೃಷಿನಲ್ಲಿ ಅತಿ ಹೆಚ್ಚು ಬೆಳೆನ ಬೆಳೆಯೋದ್ರಿಂದ ಒಂದು ಒಳ್ಳೆ ಬೆಳೆನ ತೆಗಿಬೋದು ಅನ್ನೋದನ್ನ ನೀವು ಇತರೆ ರೈತರಿಗೆ ತೋರಿಸ್ಕೊಡ್ತಿದ್ದೀರಾ.
ಹೌದೌದು, ಹಂಡ್ರೆಡ್ ಪರ್ಸೆಂಟ್.
ಯಾಕೆಂದರೆ ಎಲ್ಲರೂ ರೈತರು ಹಾಂ
ಸಾವಯವ ಪದ್ಧತಿಲಿ ನಾನು ಸುಮಾರು ಜನ ನೋಡಿದ್ದೀನಿ ರೈತರುಗಳ್ನ.
ಹಾಂ ಹಾಂ
ಅದರಲ್ಲಿ ಏನು ಫಾರೆಸ್ಟ್ ಥರ ಮಾಡಿ ಅದರಲ್ಲಿ ನಾವು ಸಾವಯವ ಮಾಡೋದ್ರಲ್ಲೂ ನಾವು ಇನ್ನೊಂದು ಏನು ಹಾಕೋ ಮಾಡ್ಕೋಬೇಕು ಅಂದರೆ ನಮಗೆ ಅದರಲ್ಲಿ ಆದಾಯ ಬರೋಂಗಿರಬೇಕು. ಸಾವಯವ ಮಾಡ್ತಾಯಿದ್ದೀವಿ ಅಂತಂದರೆ ಸುಮ್ಮನೆ ಏನೋ ಒಂಥರ ಎಲ್ಲನೂ ಇಲ್ದದ್ದು ಹಾಕಿ ಏನೇನೋ ಮಾಡ್ಕೊಳ್ಳೋಕ್ಕಿಂತ ಈಗ ಎಲ್ಲ ಥರನೂ ಈಗ ಅಡಿಕೆ ಒಳಗೆ ಏನೇನು ಮಿಶ್ರ ಬೆಳೆ ಬೆಳಿಬೋದು, ಅದಕ್ಕೆ ಏನಾದ್ರು ಪ್ರಭಾವವಿದೆ.
ಹೌದು.
ಸಾವಯವದ ನ್ಯಾಚುರಲ್ ಫಾರ್ಮಿಂಗಲ್ಲೇ ಆ ಥರನೇ ಪ್ಲ್ಯಾನ್ ಹಾಕೊಂಡು ಮಾಡಿದ್ರೆ ನಮ್ಗೆ ರೈತರಿಗೆ ಆದಾಯ ಬರಂಗೂ ಇರಬೇಕು.
ಹ್ಞೂ ಹ್ಞೂ ಹೌದು.
ನಾವೇನೋ ತೋಟ ಮಾಡಿದ್ದೀವಿ ಸಾವಯವದಲ್ಲಿ ಅಂತ ಸುಮ್ಮನೆ ಎಲ್ಲ ಥರನೂ ಸುಮ್ಮನೆ ಒಳಗೆ ಹಾಕ್ಬಿಟ್ಟು ಆದಾಯ ಬರ್ದಂಗೆ ಮಾಡ್ಕೊಳ್ಳೋಕ್ಕಿಂತ ಆದಾಯ ಬರೋ ಮೂಲ ಇರಬೇಕು ರೈತಂಗೆ. ಯಾವಾಗಲೂ ಅವ್ನಿಗೆ ಆದಾಯ ಬರ್ತಾ ಇದೆ ಅಂದರೆ ಆ ತೋಟದಲ್ಲಿ ಸಾವಯವದಲ್ಲೂ ಒಳ್ಳೆ ಆದಾಯ ತೆಗಿಬೋದು ಅಂತ ತೋರಿಸಿದ್ರೆ ಮಾತ್ರ ಅದು ನಾವು ಮಾಡಿದ್ದಕ್ಕೆ ಸಾರ್ಥಕ ಆಗತ್ತೆ ಹೊರತು, ನಾನು ಸುಮಾರು ತೋಟಗಳು ನೋಡಿದ್ದೀನಿ, ಎಲ್ಲ ಥರನೂ ಸುಮ್ಮನೆ ಮಿಕ್ಸ್ ಮಾಡಿ ಹಾಕ್ಬಿಟ್ಟು ಅದರಲ್ಲಿ ಆದಾಯಗಳು ಅಲ್ಲೊಂದು ಗಿಡ ಇಲ್ಲೊಂದು ಗಿಡ ಅಂತ ಹೇಳಿದ್ರೆ ಅದು ಒಂಥರ ಖರ್ಚಾಗಂಗೆ ಆಗ್ಬಿಡ್ತದೆ.
ಹ್ಞೂ ಹ್ಞೂ
ಅವ್ನ ಕೈಗೆ ದುಡ್ಡು ಉಳ್ಕೊಳ್ಳೋ ರೀತಿಲಿ ನಾವು ಪ್ಲ್ಯಾನ್ ಹಾಕೊಂಡು ಮಾಡಬೇಕು ಅನ್ನೋದು ನನ್ನ ಉದ್ದೇಶ.
ಹೌದು. ಹೌದು.
ಈಗ ಮಾಡಿದಾರೆ ಪಾಪ ಎಲ್ಲ ಸುಮಾರು ಯೂಟ್ಯೂಬಲ್ಲಿ ನೋಡ್ತೀನಿ ನಾನು.
ಹ್ಞೂ
ಆದರೆ ನಮ್ಮ ಉದ್ದೇಶ ಏನಂದರೆ, ಈಗ ನಾವು ಕೋ ಅಡಕೆ ಬೆಳೆದಿದ್ದೀವಿ, ಅಡಕೆ ಒಂದು ಒಂದು ಬೆನಿಫಿಟ್ ಬಂದರೆ ಬೆಳೆ, ಕೊಕ್ಕೋನೂ ಅದೇ ಥರ ಇದೆ, ಕೊಕ್ಕೋನೂ ಒಳ್ಳೆ ಆದಾಯ ಇದೆ.
ಹ್ಞೂ ಹ್ಞೂ ಹೌದು, ಕೊಕ್ಕೋ ಚೆನ್ನಾಗಿದೆ. ಹ್ಞೂ
ನಾವು ಏಲಕ್ಕಿ ಹಾಕಬೇಕು ಅಂತ ಇದ್ವಿ ಇದ್ರೊಳಗೆ.
ಹ್ಞೂ
ಏನು ಅದಕ್ಕೆ ಪರವಾಗಿ ನಮಗೆ ಇದುವರೆಗೆ ಬಾಳೆ ಇದೆ ನಾಲ್ಕನೇ ವರ್ಷ.
ಹಾಂ ಹಾಂ ಬಾಳೆ ಎಷ್ಟು ಕೆ ಜಿ ಬರುತ್ತೆ ಸರ್ ಒಂದು ಗೊನೆ?
ನಾನು ಒಂದು ಗೊನೆ ಸ್ಟಾರ್ಟಿಂಗೆಲ್ಲ ಮೊದಲು ಹನ್ನೆರಡು ಹದಿಮೂರು ಹದಿನಾಲ್ಕು ಕೆ ಜಿ ಹದಿನೈದು ಕೆ ಜಿ ಬರೋದು.
ಹ್ಞೂ ಹ್ಞೂ
ಈಗ ನಾಲ್ಕನೇ ಬೆಳೆ ಕಟಾವು ಒಂಬತ್ತು ಕೆ ಜಿ ಎಂಟು ಕೆ ಜಿ ಹತ್ತು ಕೆ ಜಿ ಹಿಂಗೆ ಬರ್ತಾಯಿದೆ ನಾಲ್ಕನೇ ಬೆಳೆ.
ಹ್ಞೂ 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 ಹ್ಞೂ
ನಾವು ಏನು ಮಾಡಿದ್ರೆ ನಾಲ್ಕನೇ ಬೆಳೆಗೆ ಏನೂ ಇಲ್ಲ.
ಅದಕ್ಕೆ ಯಾವುದೇ ರಾಸಾಯನಿಕ ಗೊಬ್ಬರ ಯಾವುದೂ ಹಾಕಿಲ್ಲ.
ನಾವು ಏನೂ ಮಾಡಿದ್ರೆ ನಾಲ್ಕನೇ ಬೆಳೆ ನಮಗೆ ಆದಾಯ ಕೊಡ್ತಾದೆ ಅಂದರೆ, ನಾವು ಮೊದಲು ಕಂತಂದ ನಟ್ಟಿದ್ದು ಬಿಟ್ಟರೆ ಇದುವರೆಗೆ ನಾಲ್ಕನೇ ಬೆಳೆ ಕಟಾವು ನಮಗೆ ಆದಾಯ ಕೊಡ್ತಾದೆ ಅಂದರೆ, ನಾವು ಸಾವಯವದಲ್ಲಿ ಏನೂ ಮಾಡಿಲ್ಲ, ಅದಕ್ಕೆ ಒಂದು ಔಷಧಿನೂ ಸ್ಪ್ರೇ ಮಾಡಿಲ್ಲ, ಒಂದು ಗೊಬ್ಬರ ಹಾಕಿಲ್ಲ, ಒಂದು ಕೆಮಿಕಲ್ ಹೊಡೆದಿಲ್ಲ, ಏನೂ ಇಲ್ಲ.
ಹ್ಞೂ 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 ಹ್ಞೂ
ಅದು ಬಳೆ ನಾ ಈಗ ಇವತ್ತು ನಮ್ಗೆ ಆದಾಯ ಕೊಡ್ತಂದರೆ, ನಾವು ತೋಟ ನೆಟ್ಟಿದ್ದಾಗ ಇದ್ಬಿಟ್ರೆ ಒಂದು ವರ್ಷ ಬಿಟ್ಟರೆ ಒಂದು ವರ್ಷದಿಂದ ಈಚೆಗೆ ನಮ್ಗೆ ಆದಾಯನೇ ಹೊರತು ಲಾಸ್ ಅನ್ನೋದಿಲ್ಲ. ಇಲ್ಲ, ನಮ್ಗೆ ದಿನ ಬಾಳೆ ಕಟ್ ಮಾಡ್ತೀವಿ. ಕೊನೆಗೆ ಆರು ಸಾವಿರ ಬಾಳೆಗೆ ಹಾಕಿದ್ದೀವಿ ನಾವು ಹತ್ತು ಎಕರೆಯಲ್ಲಿ.
ಹ್ಞೂ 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 ಹ್ಞೂ
ನಾವು ಆರು ಸಾವಿರ ಇದೆ, ಮಧ್ಯೆ ಮಧ್ಯೆ ಬಾಳೆ ಹಾಕಿರೋದು ಆರು ಸಾವಿರ ಏಲಕ್ಕಿ ಬಾಳೆ ಇದೆ, ಮೂರು ಸಾವಿರ ನಾಲ್ಕು ಸಾವಿರ ಅಡಿಕೆ ಇದೆ, ನಾನ್ನೂರು ತೆಂಗಿದೆ, ಸಾವಿರದ ಎಂಟುನೂರು ಕೊಕ್ಕೋ ಗಿಡ ಇದೆ.
ಹ್ಞೂ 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 ಹ್ಞೂ
ಮಧ್ಯ ಮಧ್ಯೆ ಎಲ್ಲಿ ನಮಗೆ ಗುಡ್ಡ ಪಡ್ಡ ಇರುವಂಥ ಖಾಲಿ ಜಾಗಗಳಿಗೆ ಹಣ್ಣುಗಳು, ಎಲ್ಲ ಥರ ಹಣ್ಣುಗಳು ಗಿಡಗಳು ಹಾಕ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಇಷ್ಟು ನಾನು ಈಗ ಮಾಡಿದ್ದೀವಿ. ಇನ್ನೂ ಮಧ್ಯೆ ಗ್ಯಾಪ್ ಇರೋಕ್ಕೆಲ್ಲ ಏನೇನೋ ಈಗ ಏಲಕ್ಕಿ ಹಾಕಬೇಕು ಅಂತ ಇದ್ದೀವಿ.
ಹ್ಞೂ ಹ್ಞೂ
ಮತ್ತು ಈಗ ಬಾಳೆ ಎಲ್ಲ ಕ್ಲೋಸ್ ಮಾಡ್ತಾಯಿದ್ದೀವಿ, ನಾಲ್ಕನೇ ಕಟಾವು ಕ್ಲೋಸ್ ಆದಮೇಲೆ ಮಧ್ಯೆ ಏಲಕ್ಕಿ ಹಾಕಬೇಕು ಅಂತ ಇದ್ದೀವಿ.
ಹ್ಞೂ ಹ್ಞೂ
ಅವೆಲ್ಲ ಯೋಚನೆ ಮಾಡಿ ಮಾಡಬೇಕು ಅಂತ ಇದ್ದೀವಿ.
ಮೊದಲೇ ಕೀಟನಾಶಕಕ್ಕೋಸ್ಕರ ನೀವು ಸೋಲಾ
ಸೋಲಾರ್ ಟ್ರ್ಯಾಪು ನಾನು ಯೂಟ್ಯೂಬಲ್ಲೇ ನೋಡಿದ್ದು ಅದು ಸೋಲಾರ್ ಟ್ರ್ಯಾಪು. ನಮ್ಗೆ ಎಷ್ಟು ಉಪಯೋಗ ಆಯಿತು ಅಂದರೆ, ನಮ್ಮದು ನಾನು ಹೇಳಿದ್ನಲ್ಲ ತೆಂಗು ಡಿ ಜೆ ಅವ್ರು ತಂದಿದ್ದೆ, ಅದು ಭಾಳ ಫಾಸ್ಟಾಗಿ ಅದು ಸುಳಿಗೆ ದುಂಬಿಗಳು ಸಿಕ್ಕಾಪಟ್ಟೆ ಹೊಡಿತಿದ್ದು.
ಹ್ಞೂ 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 ಹ್ಞೂ
ನಾನು ಯಾವಾಗ ಅಂದರೆ ಸೋಲಾರ್ ಟ್ರ್ಯಾಪ್ ತಂದು ಹಾಕ್ದೆ, ದಿನಕ್ಕೆ ಒಂದೊಂದು ಟ್ರ್ಯಾಪಲ್ಲಿ ನಾಲ್ಕು ಐದು ದುಂಬಿಗಳು ಬೀಳಕ್ಕೆ ಶುರು ಆದವು.
ಹ್ಞೂ ಹಾಂ ಹಾಂ
ನಾನು ಅದು ತರದೋಗಿದ್ರೆ ನಾನು ನಾನು ನ್ಯಾಚುರಲ್ ಫಾರ್ಮಿಂಗ್ ಮಾಡೋದ್ರಿಂದ ಔಷಧಿ ಹೊಡೆಯಂಗಿಲ್ಲ, ಅದಕ್ಕೆ ಫೆರಡಾನ್ ಹಾಕಿ ಸುಳಿಗೆ ಅಂತಾರೆ, ಇನ್ನು ಕೆಮಿಕಲ್ ಹೊಡೀರಿ ಅಂತಾರೆ. ನಾವು ಅದೇನು ಮಾಡ್ತಿಲ್ಲ, ಸಸಿಗಳೆಲ್ಲ ಹೋಗಿ ಸುಳಿ ಎಲ್ಲ ತಿಂದು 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 ಹೋಗಿ ಶುರುವಾಯಿತು.
ಹ್ಞೂ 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 ಹ್ಞೂ
ಸೋಲಾರ್ ಟ್ರ್ಯಾಪು ನಾವು ಯಾವಾಗ ಹಾಕಿದೋ ಆವಾಗ ನಮ್ಗೆ ದುಂಬಿಗಳು ಬಂದು ಬೀಳೋಕ್ಕದು ಈಗ ಇತ್ತೀಚೆಗೆ ಕಮ್ಮಿ ಆಗಿದೆ ನಮಗೆ, ಈಗ ಕಾಣ್ತಾನೆ ಇಲ್ಲ.
ಕಡಿಮೆ ಆಗಿದೆ. ಹ್ಞೂ ಹ್ಞೂ
ಅಲ್ಲೇ ಒಂದು ಇಲ್ಲೊಂದು ದುಂಬಿ ಎಲ್ಲ ಕಾಣೋದೇ ರೇರ್ ಅವು ಸುಳಿ ಕೊಳೆ ದುಂಬಿಗಳು.
ಹ್ಞೂ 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 ಹ್ಞೂ
ಸೋಲಾರ್ ಟ್ರ್ಯಾಪಿಂದ ಒಳ್ಳೆ ಅನುಕೂಲ ಆಗಿದೆ ನಮಗೆ.
ಹೌದು. ಜೊತೆಗೆ ಜೇನು ಸಾಗಾಣಿಕೆ ಕೂಡ ಮಾಡಿದ್ದೀರಾ. ಜೇನು ಸಾಗಾಣಿಕೆ ಮಾಡೋದ್ರಿಂದ ತೋಟದ್ದು ಪರಾಗಸ್ಪರ್ಶದಿಂದ ಅಣ್ ಹ್ಞೂ ಹ್ಞೂ
ಜೇನು ಸಾಕಣೆ ಮಾಡೋದ್ರಿಂದ ನಮಗೆ ಇದುವರೆಗೂ ನಮಗೆ ನಾನು ಅಂದ್ಕೊಂಡಿರೋದು ಈಗ ಎಲ್ಲ ಸೈಂಟಿಫಿಕ್ಕಾಗಿ ಹೇಳ್ತಿದ್ರಲ್ಲ, ನಮ್ಮ ಬಾಳೆ ಯಾಕೆ ಇವತ್ತು ಒಂಬತ್ತು ನಾವು ಏನು ಮಾಡ್ದೇ ಒಂಬತ್ತು ಕೆ ಜಿ ಹತ್ತು ಕೆ ಜಿ ಬರ್ತಾಯಿದೆ ಅಂದರೆ, ನಾನು ಜೇನು ಸಾಕ ಸಾಕಣೆ ಮಾಡಿದ್ರಿಂದನೇ ಇಷ್ಟೊಂದು ನಮಗೆ ಎಂಟು ಕೆ ಜಿ ಒಂಬತ್ತು ಕೆ ಜಿ ಹತ್ತು ಕೆ ಜಿ ಎಲ್ಲ ಬರ್ತಾಯಿದೆ ಅನ್ನೋ ಉದ್ದೇಶ ನನಗೆ ಅನಿಸ್ತಾ ಇದೆ.
ಹ್ಞೂ ಹ್ಞೂ
ಅದು ನಾವೊಂದು ಹತ್ತು ಪೆಟ್ಟಿಗೆ ಇಟ್ಟಿದ್ದೀವಿ ನಮ್ಮ ತೋಟದಲ್ಲಿ ಜೇನು ಪೆಟ್ಟಿಗೆ.
ಹೌದು. ಹ್ಞೂ ಹ್ಞೂ
ನಾವು ಇವತ್ತಿಗೂ ನಾವು ಏನು ನಾವು ಏನು ಮಾಡ್ದೇ ಒಂದು ಬಾಳೆ ನ್ಯಾಚುರಲ್ ಆಗಿ ಹತ್ತು ಹತ್ತು ಕೆ ಜಿ ಗೊನೆ ಬರುತ್ತೆ ಅಂದರೆ ಜೇನಿಂದನೂ ಅರ್ಧ ಅದು ಸಹಾಯ ಮಾಡಿದೆ ಅಂತ ಅನಿಸ್ತದೆ ನಮಗೆ. ಪರಾಮರ್ಶೆ ಮಾಡಿ ಅದರಿಂದ ಗೊನೆಗಳು ತೂಕ ನಮಗೆ ಇದು ಎಲ್ಲ ಬಂದಿದೆ ಅಂತ ಅನಿಸ್ತದೆ.
ಹೌದು. ಇಷ್ಟೊತ್ತು ಸಾವಯವ ಕೃಷಿಯಿಂದ ಬರಡು ಭೂಮಿನ ಹಸಿರು ಮಾಡಿ ತುಂಬ ಒಳ್ಳೆ ಬೆಳೆನ ಬೆಳೆದಂಥ ಬೆಳೆಯೋದು ಹೇಗೆ ಅಂತ ತಿಳಿಸ್ಕೊಟ್ಟಂಥ ತಮಗೆ ಧನ್ಯವಾದಗಳು ಸರ್.
ನಮಸ್ಕಾರ.
Thank you.
Okay.